ಬಂದೇವ ನಾವು ಬಂದೇವ, ಕಲಿಕಾ ಹಬ್ಬಕ್ಕೆ ಬಂದೇವ, ಹೈ ತಂದೇವ ನಾವು ತಂದೇವ, ಸಂತಸದಾಯಕ ಚಟುವಟಿಕೆಗಳ ತಂದೇವ. ಗೀಯಗಾ ಗಾ ಗಿಯಗಾ ಗೀಯಗಾ ಗಾ ಗಿಯಗಾ ಗಿಯ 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 ಗ. ಸರ್ಕಾರದ ಈ ಯೋಜನೆಯಣ್ಣ, ನಲಿಯುತ ಕಲಿಯುವ ಮಾದರಿಯಣ್ಣ, F L N ಎಂಬ ಮಂತ್ರವಣ್ಣ, ಸಾಧನೆ ಮಾಡಲು ಬಂದೇವಣ್ಣ. ಬಂದೇವ ನಾವು ಬಂದೇವ, ಕಲಿಕಾ ಹಬ್ಬಕ್ಕೆ ಬಂದೇವ, ಹೇ ತಂದೇವ ನಾವು ತಂದೇವ, ಸಂತಸದಾಯಕ ಚಟುವಟಿಕೆಗಳ ತಂದೇವ. ಗೀಯಗಾ ಗಾ ಗಿಯಗಾ ಗೀಯಗಾ ಗಾ ಗಿಯಗಾ ಗಿಯ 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 ಗ. ಯೋಜನೆಯಲ್ಲಿ ಹೊಸತನ ಉಂಟು, ಓದು ಬರಹ ಇದರಲ್ಲಿ ಉಂಟು, ಮೆಮೊರಿ ಪರೀಕ್ಷೆ ಇದರಲ್ಲಿ ಉಂಟು, ಸಂತೋಷದಾಯಕ ಗಣಿತ ಇದರಲ್ಲಿ ಉಂಟು. ಬಂದೇವ ನಾವು ಬಂದೇವ, ಕಲಿಕಾ ಹಬ್ಬಕ್ಕೆ ಬಂದೇವ, ಹೈ ತಂದೇವ ನಾವು ತಂದೇವ, ಸಂತಸದಾಯಕ ಚಟುವಟಿಕೆಗಳ ತಂದೇವ. ಗೀಯಗಾ ಗಾ ಗಿಯಗಾ ಗೀಯಗಾ ಗಾ ಗಿಯಗಾ ಗಿಯ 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 ಗ. ರಸಪ್ರಶ್ನೆ ಸ್ಪರ್ಧೆ ಇದರಲ್ಲಿ ಉಂಟು, ಕತೆ ಕಟ್ಟುವ ಚಟುವಟಿಕೆ ಇದರಲ್ಲಿ ಉಂಟು, ಸಂತಸಕ್ಕೊಂದು ಹಾಡನು ಹೇಳಿ ಕಲಿಕಾ ಹಬ್ಬವ ಮಾಡೋಣ ಬನ್ನಿ. ಬಂದೇವ ನಾವು ಬಂದೇವ, ಕಲಿಕಾ ಹಬ್ಬಕ್ಕೆ ಬಂದೇವ, ಹೇ ತಂದೇವ ನಾವು ತಂದೇವ, ಸಂತಸದಾಯಕ ಚಟುವಟಿಕೆಗಳ ತಂದೇವ. ಗೀಯಗಾ ಗಾ ಗಿಯಗಾ ಗೀಯಗಾ ಗಾ ಗಿಯಗಾ ಗಿಯ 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 ಗ. ಪೋಷಕ ಮಕ್ಕಳ ಸಂಬಂಧ ಬೆಸೆಯೋಣ ಬನ್ನಿ, ಮೋಜಿನ ಆಟಗಳ ಆಡಿಸೋಣ ಬನ್ನಿ, ಕಲಿಕಾ ಹಬ್ಬ ಬೀಜವ ಬಿತ್ತೋಣ ಬನ್ನಿ, ಸಾಧನೆ ಮಾಡಿ ತೋರೋಣ ಬನ್ನಿ. ಬಂದೇವ ನಾವು ಬಂದೇವ, ಕಲಿಕಾ ಹಬ್ಬಕ್ಕೆ ಬಂದೇವ, ಹೇ ತಂದೇವ ನಾವು ತಂದೇವ, ಸಂತಸದಾಯಕ ಚಟುವಟಿಕೆಗಳ ತಂದೇವ. ಗೀಯಗಾ ಗಾ ಗಿಯಗಾ ಗೀಯಗಾ ಗಾ ಗಿಯಗಾ ಗಿಯ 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 ಗ.